ಇದೀಗ ತಾನೇ ಚಳಿಗಾಲ ಮುಗಿಸಿ ಬೇಸಿಗೆಯ ಕಾಲ ಇನ್ನೂ ದೂರದಲ್ಲಿರುವಾಗಲೇ ಹಾಸನ ಜಿಲ್ಲೆ ಗರಿಷ್ಠ ತಾಪಮಾನವನ್ನು ತಲುಪಿದೆ. ಬೆಳಿಗ್ಗೆ ಎಂಟು ಗಂಟೆಗೆ ಉರಿಬಿಸಿಲು ಪ್ರಾರಂಭವಾಗಿ ಸಂಜೆ ಆರು ಗಂಟೆವರೆಗೂ ಬಿಸಿಲಿನ ಝಳ ಜನರನ್ನು ಪರಿತಪಿಸುವಂತೆ ಮಾಡಿದೆ. ಹಾಸನ ನಗರದಲ್ಲಿ ಮಧ್ಯಾಹ್ನ ಎರಡು ಗಂಟೆ ವೇಳೆಗೆ ಉರಿಬಿಸಿಲಿನ ತಾಪಕ್ಕೆ ಜನ ಕಂಗಾಲಾಗಿ ನೆರಳಿಗೆ ಸೇರಿದ್ದರು. ಹಲವಾರು ಕಡೆ ಅಲ್ಲೊಬ್ಬರು ಇಲ್ಲೊಬ್ಬರು ಎಂಬಂತೆ ಬೆರಳೆಣಿಕೆಯಷ್ಟು ಜನ ಮಾತ್ರ ರಸ್ತೆಯಲ್ಲಿ ಅನಿವಾರ್ಯವಾಗಿ ಓಡಾಡುತ್ತಿದ್ದುದು ಕಂಡುಬಂದಿತು. ಹಾಸನ ನಗರದಲ್ಲಿ ದಾಖಲೆಯ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಈಗಲೇ ದಾಖಲಾಗಿರುವುದು ನಿಜಕ್ಕೂ ಆಶ್ಚರ್ಯವನ್ನುಂಟು ಮಾಡಿದೆ. ಇದೇ ದಿನ ಬಳ್ಳಾರಿಯಲ್ಲಿ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಕಂಡುಬಂದಿದೆ. ಅಂದರೆ ಬಳ್ಳಾರಿಗೆ ಹೋಲಿಸಿದರೆ ಕೇವಲ ಒಂದು ಡಿಗ್ರಿ ಸೆಲ್ಸಿಯಸ್ ಮಾತ್ರ ಹಾಸನದಲ್ಲಿ ಕಡಿಮೆಯಾಗಿದೆ. ಈಗಾಗಲೇ ಈ ಬಿಸಿಲಿನ ತಾಪಕ್ಕೆ ಪಕ್ಷಿಗಳು ಕೂಡ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿವೆ. ಹಾಸನದ ವಿವಿಧ ಭಾಗಗಳ ಮನೆಯ ತಾರಸಿಯ ಮೇಲೆ ಪಾರಿವಾಳಗಳು ಸತ್ತು ಬಿದ್ದಿರುವುದು ಕಂಡುಬಂದಿದೆ. ಬೇಸಿಗೆ ಇನ್ನೂ ದೂರವಿದ್ದರೂ ಸಹ ಈಗಾಗಲೇ ಜನ ಬಿಸಿಲಿನ ತಾಪಕ್ಕೆ ತತ್ತರಿಸುತ್ತಿದ್ದು, ಇನ್ನು ಮುಂದೆ ಇರುವ ಬೇಸಿಗೆಯ ಕಾಲಕ್ಕೆ ಪರಿಸ್ಥಿತಿ ಏನಾಗಬಹುದು ಎಂಬ ಆತಂಕದಲ್ಲಿ ಜನ ಇದ್ದಾರೆ. ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮ ಕಳೆದ ವರ್ಷ ಸಹ ಬೇಸಿಗೆಯಲ್ಲಿ ಇದೇ ರೀತಿ ಜನ ತತ್ತರಿಸಿದ್ದು ಕಂಡುಬಂದಿತ್ತು. ಈ ಬೇಸಿಗೆ ಕಾಲದಲ್ಲಿ ಉಷ್ಣಾಂಶದ ಏರಿಕೆಯಿಂದಾಗಿ ನೀರಿನ ಅಂಶ ದೇಹದಲ್ಲಿ ಕಡಿಮೆಯಾಗುತ್ತಿದ್ದು ಜನ ಸುಸ್ತು ಸಂಕಟಗಳಿಗೆ ತುತ್ತಾಗಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಚಾಗಿ ದ್ರವ ಪದಾರ್ಥಗಳನ್ನು ಸೇವಿಸಬೇಕು. ಹಣ್ಣಿನ ರಸ ಸೇವಿಸಿದರೆ ಮತ್ತಷ್ಟು ಒಳ್ಳೆಯದು. ಆದಷ್ಟು ಬಿಸಿಲು ಇರುವ ಸಮಯದಲ್ಲಿ ಹೊರಗೆ ಹೆಚ್ಚು ಸಂಚರಿಸದೆ ಮನೆಯ ನೆರಳಿನಲ್ಲೇ ಇರುವುದು ಹೆಚ್ಚು ಸೂಕ್ತವಾಗಿರುತ್ತದೆ. ಬೇಸಿಗೆ ಕಾಲದಲ್ಲಿ ವಯಸ್ಸಾದವರು, ಆರೋಗ್ಯ ಸರಿಯಿಲ್ಲದವರು ಹೆಚ್ಚು ಎಚ್ಚರಿಕೆ ವಹಿಸಬೇಕಾಗಿದೆ. ಇದು ವಿಶ್ವಪಥ ಜನಪರ ಕಾಳಜಿ. ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ.